ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾವು ಮಾಡೇವ್ರಿ ಕಡ್ಲಿಬೇಳೆ ಹಯಗ್ರೀವ್ ರೀ. ಈ ಒಂದು ರೆಸಿಪಿಯನ್ನು ನೀವು ಕೂಡ ಮಾಡಿ ನೋಡ್ರಿ, ಭಾರಿ ಮಸ್ತಾಗಿರ್ತೈತಿ. ಇದಕ್ಕೆ ನಾವು ಕಡ್ಲಿಬೇಳೆ ಪಾಯಸ ಕೂಡ ಅನ್ಬೋದು, ನಾವು ಮಾತ್ರ ಹಯಗ್ರೀವ ಅಂತ ಹೇಳ್ತೇವೆ. ಯಾಕಂದ್ರೆ ಇಲ್ಲೇ ನಾವು ಶ್ರಾವಣ ತಿಂಗಳ ಜಾಸ್ತಿ ಮಾಡ್ತೇವ್ರಿ ಇದನ್ನು. ಪ್ರತಿ ಶುಕ್ರವಾರ ಅಂದ್ರೆ ನೀವು ವರಮಹಾಲಕ್ಷ್ಮಿ ಹೆಂಗೆ ಮಾಡ್ತೇವಲ್ಲ ಹಂಗೆ ಶುಕ್ರ ಗೌರಿ ಪೂಜೆಯನ್ನು ಮಾಡ್ತಾರೆ ನಮ್ಮ ಉತ್ತರ ಕರ್ನಾಟಕ ಕಡೆ. ಅವಾಗ ನೈವೇದ್ಯಕ್ಕಾಗಿ ಈ ಒಂದು ಹಯಗ್ರೀವನ್ನು ಮಾಡ್ತೀವಿ. ಹಂಗಂದ್ರೆ ಯಾವ ರೀತಿ ಮಾಡೋದಂತೇಳಿ ನೋಡ್ಕೊಂಬರೋಣ್ರಿ. ಇಲ್ಲಿ ನೋಡ್ರಿ, ಒಣಕ್ಕೆ ಒಂದು ಕಪ್ನಷ್ಟು ಕಡ್ಲಿಬೇಳೆಯನ್ನು ತೊಗೊಂಡನು. ಇವನ್ನೆಲ್ಲ ಸ್ವಚ್ಛಗೆ ಮಾಡಿ ತೊಗೊಂಡ ನೋಡ್ರಿ ಕೇರಿದು. ಈಗ ನಾವು ಇನ್ನು ಫಸ್ಟ್ನಿಗೆ ಎಲ್ಲ ಸ್ವಚ್ಛಗೆ ತೊಳ್ಕೊಂಡ್ರಿ. ತೊಳ್ಕೊಂಡ ನಂತರ ಮತ್ತೆ ಸ್ವಲ್ಪ ಒಂದು ಅರ್ಧ ಚರಿಗೆ ಅಷ್ಟು ನೀರು ಹಾಕಿ ಕುದಿಯಾಕೆ ಇಡೋಣ್ರಿ. ನೀವು ಎಷ್ಟು ಜಾಸ್ತಿ ನೀರು ಹಾಕಿರು ಕೂಡ ಆ ಕಟ್ಟಿಲೆ ಕಟ್ಟಿನ ಸಾರು ಮಾಡ್ಬೋದು. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕಿ ಕುದಿಯಾಕಿಟ್ಟು ನೋಡ್ರಿ. ಒಂದು ಮೂರು ವಿಷಲ್ ಅಥವಾ ನಾಲ್ಕು ವಿಷಲ್ ಮಾಡ್ಕೊರಿ. ಇಲ್ಲೇ ಪೂರ್ತಿ ಅದು ಕುದ್ದತ್ರಿ. ಈಗ ನಾನು ನೋಡ್ರಿ ಆಗ ಏನು ಕಪ್ ತೊಗೊಂಡಿಲ್ಲ, ಅದ ಕಪ್ಪಿಲೆ ಒಂದು ಕಪ್ನಷ್ಟು ಬೆಲ್ಲ ಹಾಕತ್ತಾನ ರೀ. ಒಂದು ಸ್ವಲ್ಪ ಜಾಸ್ತಿನೇ ಹಾಕತ್ತಾನು. ಈಗ ಏನು ಮಾಡೋಣ ಅಂದ್ರೆ ನಾವು ಇದಕ್ಕೆ ನೀರು ಹಾಕೊಂಡ ಕರಗಿಸೋಣ್ರಿ. ನೀರು ನೀವು ಬೇಕಾದ್ರೆ ಕಡಿಮೆ ಹಾಕ್ರಿ, ನಿಮ್ಗೆ ತೆಳ್ಳಗೆ ಬೇಕಂತಂದ್ರೆ ಜಾಸ್ತಿ ನೀರು ಹಾಕ್ರಿ. ಇಲ್ಲ ಅಂತಂದ್ರೆ ಅಂದ್ರೆ ಆ ಕಡ್ಲಿಬೇಳೆ ಅಂದು ಏನು ಮಾಡ್ತೇವಲ್ರಿ ನಾವು ಕ ಅದನ್ನು ಬಸ್ಕೋತೇವಲ್ರಿ, ಆ ಕಟ್ಟಿಂದ ಯೂಸ್ ಮಾಡ್ಕೊಂಡು ನಾವು ಕಟ್ಟಿನ ಸಾರಂತೆ ಮಾಡ್ತೇವೆ ರೀ. ಈಗ ನೋಡಿರಿ, ಅಲ್ಲಿ ನಾನು ಆಣ ಎಲ್ಲ ಮಾಡ್ಕೊಂಡ್ರೆ ನೀರು ಒಂದು ಸ್ವಲ್ಪ ಕುದ್ಸೋದಷ್ಟೇ ರೀ. ಬೆಲ್ಲ ಕರ್ಕೊಂಬಿಟ್ಟ ಆಣ ಅದು ಏನು ತೊಗೊಂಗಿಲ್ಲ, ಇಲ್ಲಿ ಬೆಲ್ಲ ಕರಗೋದಷ್ಟೇ ನೋಡಿರಿ. ಇಲ್ಲೇ ಕಡ್ಲಿಬೇಳೆ ಎಲ್ಲ ಕುದ್ದವು. ಇವನು ನಾವು ಪೂರ್ತಿ ನೀರು ಬಸಿಬೇಕು. ಏನದ ನೀರು ಬರ್ತೈತಲ್ಲ ರೀ, ಅದನ್ನು ನಾವು ಕಟ್ಟಿನ ಸಾರು ಮಾಡೋಕೆ ಯೂಸ್ ಮಾಡೋಣ ರೀ. ಈಗ ನೋಡಿರಿ, ಎಲ್ಲ ಬಸದ ಒಂದು ಕಡಗೋಲು ತೊಗೊಂಡು ಎಲ್ಲನೂ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊರಿ. ನೀವು ಬೇಕಾದ್ರೆ ಸ್ಮ್ಯಾಶರ್ಲೆ ಕೂಡ ಮ್ಯಾಶ್ ಮಾಡ್ಕೊರಿ. ಈಗ ನೋಡಿರಿ, ಪೂರ್ತಿ ನಾನು ಕಡಗೋಲು ಈ ಥರ ಇನ್ನೊಮ್ಮೆ ಚಂದ ನಮಗೆ ಅಂದರೆ ಎಲ್ಲ ಪೂರ್ತಿ ಕುದ್ದತ್ರಿ. ಈಗ ನೋಡಿರಿ, ಹಿಂಗೆ ಮಾಡ್ಕೊರಿ. ಬೆಲ್ಲ ಕುಡ್ಸೋಕ್ಕಿಂತ ಮುಂಚೆನೇ ಹೀಗೆಲ್ಲ ಮಾಡ್ಕೊಂಡ್ರೆ ಏನಾಕತಿ, ಫುಲ್ ಅದ ರಾಡಿ ಆಗಿಬಿಡ್ತೈತೆ ರೀ. ಈಗ ನಾ ಏನು ಬೆಲ್ಲ ಕುಸಿನಲ್ಲ ಅದನ್ನು ನಾವು ಇದಕ್ಕೆ ಬಸ್ಕೊಂಡು ನೋಡಿರಿ. ಈಗ ನೀವು ಅದ್ರಾಗ ಹೊಲಸು ಇರ್ತೈತಲ್ಲ, ಹಾಗಾಗಿ ಒಂದು ಸ್ವಲ್ಪ ಬಸ್ಕೋರಿ, ಅಂದ್ರೆ ಸೋಸ್ಕೋರಿ. ಅಷ್ಟೂ ಚೆನ್ನಾಗಿ ಮಿಕ್ಸ್ ಮಾಡೋಣ್ರಿ. ಈಗ ಈ ಬೆಲ್ಲದ ಪಾಕ ಐತಲ್ಲ ಅದನ್ನು, ಆನಂತರ ಕಡ್ಲಿಬೇಳೆ ಎಲ್ಲ ಕುದೈತಲ್ಲ ಅದನ್ನಷ್ಟು ಮಿಕ್ಸ್ ಮಾಡ್ಕೊಂಡು ಈಗ ಇದಕ್ಕೆ ಏನು ಮಾಡೋದು, ಒಂದು ಒಂದು ಸ್ವಲ್ಪ ಕುದ್ಸುಣ್ರಿ. ನೀವು ಕುಕ್ಕರ್ದಾಗ ಕುದಿಸ್ರಿ ಅಥವಾ ಒಂದು ಇದಕ್ಕೆ ಪಾತ್ರೆ ಕೂಡ ಚೇಂಜ್ ಮಾಡ್ಕೋಬೋದು. ನಾನು ಕುಕ್ಕರ್ದಾಗ ಕುದಿಸೆ, ಕುದ್ದಾದ ನಂತರ ಬೇರೆ ಪಾತ್ರೆಗೆ ಚೇಂಜ್ ಮಾಡ್ಕೊಂಡೆ ನೋಡಿರಿ. ಈಗ ನೋಡಿರಿ, ಹಿಂಗೆ ಕುದಿಬೇಕು. ನಮ್ಮ ಮನ್ಯಾಗ ಇವತ್ತು ಶುಕ್ರವಾರ ಅಲ್ರಿ, ಹಾಗಾಗಿ ನೈವೇದ್ಯಕ್ಕಾತು ಎಲ್ಲ ಆತು ಅಂಥೇಳಿ ನಾ ಇವತ್ತು ಕಡ್ಲಿಬೇಳೆ ಹೆಗ್ರಿವನ್ನು ಮಾಡೇನು. ಈಗ ಒಂದು ದೀಡ್ ಸ್ಪೂನ್ ಅಷ್ಟು ತುಪ್ಪ ಹಾಕೇನಿ ನೋಡಿರಿ. ತುಪ್ಪ ಕಾದ ನಂತರ ನಾವು ಈಗ ಗೋಡಂಬಿ ಮತ್ತು ಬಾದಾಮಿನ ಹಾಕೊಂಡ್ರಿ. ಇದನ್ನು ನೀವು ಆಪ್ಷನಲ್ ರೀ, ಇದ್ರ ಹಾಕ್ರಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡಿರಿ. ಈಗ ನೋಡಿರಿ, ಒಂದೆರಡು ಗೋಡಂಬಿ ಒಂದೆರಡು ಬಾದಾಮಿಯನ್ನು ಪುಡಿ ಮಾಡಿ ಹಾಕೇನು. ಈಗ ಒಂದು ಸ್ವಲ್ಪ ಏನು ಮಾಡೋಣ ಅಂದ್ರೆ ಅಷ್ಟೂ ಚಂದ ನಮಗೆ ಫ್ರೈ ಮಾಡ್ಕೊಂಡ್ರಿ. ಆಮೇಲೆ ರೀ ಎಣ್ಣೆ ಚೆನ್ನಾಗಿ ಕರ್ಕೊಂಡ ನಂತರ ಈಗ ಒಣ ದ್ರಾಕ್ಷಿಯನ್ನು ಕೂಡ ಹಾಕೊಂಡ್ರಿ. ಇಷ್ಟು ಇವು ಕೂಡ ಕಲರ್ ಚೇಂಜ್ ಅದು ಆದಮೇಲೆ ನೀವು ಈ ಏನು ಪಾಯಸ ಐತಲ್ಲ ರೀ ಅದಕ್ಕೆ ಹಾಕ್ರಿ.
ಮಸ್ತ್ ಭಾರಿ ಮಸ್ತಾಗಿರ್ತೈತೆ ರೀ. ಇದನ್ನು ನಾವು ಏನಂತಂದ್ರೆ ಚಪಾತಿ ಕೂಡ ಹಚ್ಕೊಂಡು ತಿನ್ಬೋದು, ಅಷ್ಟು ಮಸ್ತಾಗಿರ್ತೈತಿ. ನೀವು ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಬಂದಿತ್ತು ಅನ್ನೋದನ್ನು ಕಾಮೆಂಟ್ ಮಾಡಿ ಹೇಳ್ರಿ. ಈಗ ನೋಡಿರಿ, ಒಂದು ಕಡ್ಲೆಬೇಳೆ ಹೆಗ್ರಿಗೆ ಇದನ್ನು ಮಿಕ್ಸ್ ಮಾಡೇನು. ಈಗ ಇದಕ್ಕೆ ನಾವು ಇನ್ನೂ ಏನು ಹಾಕ್ಬೇಕಂತಂದ್ರೆ ಏಲಕ್ಕಿ ಪುಡಿಯನ್ನು ಹಾಕಿರ ನಮ್ಮ ಒಂದು ಹೆಗ್ರಿ ರೆಡಿ ಐತ್ರಿ. ನೋಡಿರಿ, ಒಂದು ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕತ್ತಾನು, ಅರ್ಧ ಸ್ಪೂನ್ ಅಷ್ಟೆ. ಈಗ ನಮ್ಮ ಹೆಗ್ರಿ ರೆಡಿ ಆಯಿತು. ಕೊನೆಗೆ ನಾವು ನೈವೇದ್ಯಕ್ಕಾಗಿ ಒಂದು ಬೌಲಿಗೆ ಸರ್ವ್ ಮಾಡ್ಕೊತ ನೋಡಿರಿ. ಈ ಒಂದು ಹೆಗ್ರಿವ ಹೆಂಗೆ ಬಂದಿತ್ತು ಅನ್ನೋದನ್ನ ಕಾಮೆಂಟ್ ಮಾಡೋಕೆ ಬಿಡಕ್ಕೆ ಹೋಗ್ಬೇಡ್ರಿ, ಒಂದು ಕಾಮೆಂಟ್ ಮಾಡೇ ಹೇಳ್ರಿ. ನೀವು ಕೂಡ ಒಮ್ಮೆ ಮಾಡ್ಕೊತೀನಿ ರೀ. ಹೋಳ್ಗೆ ಮಾಡೋಕೆ ಆಗಲಿಲ್ಲ ಅಂದ್ರೆ ಈ ಥರ ನಾವು ನೈವೇದ್ಯ ಹಿಡಿತೀವಿ. ನೀವು ಕೂಡ ಹೋಳ್ಗೆ ಮಾಡೋಕೆ ಟೈಮ್ ಇರಲಿಲ್ಲ ಅಂದ್ರೆ ಈ ಥರ ಹೆಗ್ರಿವನ್ನ ಮಾಡಿ ನೈವೇದ್ಯ ಹಿಡೀರಿ. ಮತ್ತು ಇದನ್ನು ತುಪ್ಪದ ಹಾಕಿರ್ತಾವಲ್ಲ ರೀ, ಭಾರಿ ಟೇಸ್ಟಾಗಿರ್ತೈತಿ. ನೀವು ಒಮ್ಮೆ ಮಾಡ್ಕೊಂಡು ತಿಂದ ಬಿಡ್ರಿ, ಬಿಡಕ್ಕೆ ಹೋಗ್ಬೇಡ್ರಿ. ಇದ್ರ ಜೊತೆ ಶಾಂಡ್ಗಿ ಮೊಸ್ರುಕಾಯಿ ಅಂತೂ ಭಾರಿ ಸೂಪರ್ ಕಾಂಬಿನೇಷನ್. ನಾ ಇಲ್ಲಿ ಅನ್ನ, ಕಟ್ಟಿನ ಸಾರು, ಬದ್ನಿಕಾಯಿ ಪಲ್ಯ ಈ ಥರ ಹೆಗ್ರಿ ಮಾಡ್ಕೊಂಡು ನೋಡ್ರಿ ಇವತ್ತಿನ ಊಟಕ್ಕೆ. ಮತ್ತು ಮುಂದಿನ ಒಂದು ರೆಸಿಪಿ ಒಳಗೆ ಭೇಟಿ ಕಣ್ರಿ. ಎಲ್ಲರೂ ನಮ್ಮ ಒಂದು ಏನಂತಂದ್ರೆ ರೆಸಿಪಿ ಚಾನಲ್ ಎಲ್ಲರೂ ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ರೆಸಿಪಿ ಒಳಗೆ ಭೇಟಿ ಕಣ್ರಿ. ನಮಸ್ಕಾರ ರೀ ಎಲ್ಲರಿಗೂ.